ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆಯಾ ನಿಮ್ಗೆ?
ಇಲ್ಲ ರೀ, ಬರೋದಿಲ್ಲ ರೀ.
ಯಾವಾಗಿಂದ ಬರ್ತಾ ಇದೆ?
3 ತಿಂಗಳಾತ್ರಿ. ನಾವು ದುಡ್ಕೊಂಡ್ ತಿನ್ನುವಾರ್ರಿ, ವ್ಯಾಪಾರ ಸತೆ ಇಲ್ಲ ರೀ ಇಲ್ಲಿ.
ಅದರಿಂದ ಏನ್ರ
ಮತ್ತ ಅದರ್ಲಿಂದ ನಮಗ ಹೊಟ್ಟಿಗ್ ಬೇಕಲ್ರಿ, ಅದ್ರಲಿಂದ ನಂತೆ ಮಂತೆ ನಡಾತಿದ್ರಿ. ಹಂಗ ಏನಿಲ್ಲ, ವ್ಯಾಪಾರ ಏನ ಇಲ್ಲ ರೀ. ಸುಮ್ ಕುಂದ್ರದು, ಸುಮ್ ಬರೋದು, ಒಗಿಯೋದು, ರೊಕ್ಕ ಕೊಟ್ಟು ಮಾಲ್ ತಗೋದು, ಒಗಿಯೋದು, ಮನೆ ಕಡೆಗೆ ಹೋಗೋದು ರೀ. ಇದ ನಡ್ದೈತಿ.
ದುಡ್ಡು ಬರ್ತಾ ಇದೆ ಅಥವಾ
ಇಲ್ರಿ, 2 ತಿಂಗಳಿಂದ ಬಂದ್ ಆಗೈತ್ರಿ. ಯಾಕಂದ್ರ ಏನ ಇದು ಇಲೆಕ್ಷನ್ ಆದ್ಮೇಲೆ ಬಂದ ಮಾಡ್ಬಿಟ್ಟಾರ್ರಿ. ಹಂಗಾಗಿ ಬಾಳ ತ್ರಾಸ್ ಬರಾಕತ್ರಿ.
ಅದರಿಂದ ಏನಾದ್ರು ಯೂಸ್ ಆಗಿದೆ?
ಆಗೇತ್ರಿ. ತಿಂಗಳ ರೇಷನ್ ಹಾಕ್ತಿದ್ವಿ ನಾವ್ ಮನಿಗೆ, ಮಕ್ಕಳ ಮರಿ ಎಲ್ಲಾ ತಿಂತಿದ್ರಿ. ಈಗ ಅದ್ ಬಂದ್ ಮಾಡ್ಬಿಟ್ಟಾರ.
ಲಕ್ಷ್ಮಿ ದುಡ್ಡು ನಿಮಗೆ ಬರ್ತಾ ಇದೆಯಾ ಅಥವಾ ಇಲ್ಲ?
ಇಲ್ಲ ರೀ, ಈಗ 2-3 ತಿಂಗಳ ಆತ, ನಮ್ಗೇನು ಒಂದ್ ಪೈಸಾನು ಬಂದಿಲ್ಲ. ಅದಕ್ಕ ಅದನ್ನ ನಾವು ದಾರಿ ನೋಡ್ತಾ ಇದ್ದೇವಿ ಈಗ. ಅದ್ರ ಮೇಲೆ ನಮ್ ಜೀವನ. ನಾವು ಒಂದ್ ಸಣ್ಣ ಅಂಗಡಿ ಇಟ್ಕೊಂಡು ಅದ್ರ ಮೇಲೆ ಜೀವನ ನಡೆಸ್ತೀವಿ. ನಾವು ತಾಯಿ ಮಕ್ಕಳು ನಮಗೂ ನಡಿಬೇಕಾದ್ರ ಕೈಯಾಗ ಅದೊಂದ್ ದುಡ್ಡು ಇತ್ತಂದ್ರ ನಮ್ಗೆ ಏನಾರ ಅನುಕೂಲಕ್ಕ ಎಮರ್ಜೆನ್ಸಿ ಏನಾರ ಬಂತಂದ್ರ ನಾವ್ ಅದನ್ನ ತಗೊಂಡ್ ಏನಾರ ನಾವ್ ಖರ್ಚು ಮಾಡ್ಕೊಳಕ್ ಬರ್ತೈತಿ. ಎಮರ್ಜೆನ್ಸಿ ನಾವ್ ದವಾಖಾನಿಗೆ ಹೋಗುದ್ ಬಂತು, ಎಮರ್ಜೆನ್ಸಿ ಏನೋ ತುಂಬುದ ಬಂತು, ಹಿಂಗ ಅಂದಾಗ ಅದ ಅನುಕೂಲ ಐತಿ ನಮ್ಗೆ, ಬಾಳ ಅನುಕೂಲ ಐತಿ. ಅದರಿಂದ ಇಷ್ಟ್ ದಿವ್ಸ ನಾವು ಖುಷಿಯಾಗಿದ್ವಿ, ಈಗ ಬಂದಿಲ್ಲ ಅನ್ಕೊಂಡ್ ನಮ್ಗ್ ನಿರಾಸೆ ಆಗೈತಿ. ಅದನ್ನ ದಯಮಾಡಿ ಅದನ್ನ ನಮ್ಗೆ ಚಾಲು ಮಾಡ್ರಿ, ಅದ್ರ ಮೇಲೆ ನಾವು ಡಿಪೆಂಡ್ ಆಗೈತಿ.
ಗೃಹಲಕ್ಷ್ಮಿದು ಬರ್ತಾ ಇಲ್ಲ ರೀ, ನಮಗ್ ಬಾಳ ತ್ರಾಸ ಐತಿ.
ಗೃಹಲಕ್ಷ್ಮಿ ದುಡ್ಡು ನಿಮ್ಗೆ ಬರ್ತಾ ಇದೆ?
ಈಗಿನಿಂದ ಹಾಕೋಂತ ಹೋದ್ರ ಅವಾಗೆಲ್ಲ ಹಾಕಿದ್ರೆ ಈಗ ಒಳ್ಳೆ ಹಾಕ್ಲೇ ಇಲ್ಲ. ಈಗ ಹಾಕಿದ್ರ ಬಾಳ ಅನುಕೂಲ ಐತಿ ನಮ್ಗ್, ವ್ಯಾಪಾರ ಇಲ್ಲ, ಬಾಳ ತ್ರಾಸ ಐತಿ ನಮ್ಗ. ಹಾಕಿದ್ರ ಬಾಳ ಚಲೋ ಆಗ್ತೈತಿ. ಈಗ 3-4 ತಿಂಗಳ ಆತ್ರಿ ಬಂದಾಗಿ.
ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ ಅಥವಾ ಇಲ್ಲ?
ಇಲ್ರಿ, ಗೃಹಲಕ್ಷ್ಮಿದು ಇಲ್ರಿ, ಪೆನ್ಷನ್ ಇಲ್ಲ, ಅಕ್ಕಿ ರೊಕ್ಕ ಇಲ್ಲ. 3 ತಿಂಗಳಿಂದ ಏನು ಕೊಟ್ಟಿಲ್ರಿ ನಮಗ. ನಾವು ಮನಿ ಕೆಲಸ ಮಾಡಿ ಜೀವನ ಮಾಡಾಕತ್ತೀವ್ರಿ. ಒಂದೊಂದ್ ಕಡೆ ಕೆಲ್ಸ ಇರ್ತೈತಿ, ಒಂದೊಂದ್ ಕೆಲ್ಸ ಇಲ್ಲ. ಇದು ಬರ್ತೈತಂತ ಧೈರ್ಯದ ಮ್ಯಾಗ ನಾವು ಸ್ವಲ್ಪ ಕೆಲ್ಸ ಕಡಿಮೆ ಮಾಡ್ಕೊಂಡೇವ್ರಿ. ಈಗ ಅದು ಹೋತು, ಇದು ಹೋತು, ಯಾವ್ದು ಬರವಲ್ದ್ರಿ. ಈಗ ಹೆಣ್ಮಕ್ಳಿಗೆ ಒಂದ್ ಧೈರ್ಯ ಇತ್ರಿ, ಅದು ಬರ್ತೈತ ಅಂತ ಹೇಳಿ ಎಲ್ಲ ಬಂದ್ ಆಗ್ಬಿಟ್ಟವ್ರಿ. ಸಡಂಗ್ರ ಬಂದ್ ಮಾಡಿಬಿಟ್ರು. ಎಷ್ಟ್ ತ್ರಾಸ ಆಕತ್ರಿ ಹೆಣ್ಮಕ್ಳಿಗೆ. ನಮ್ ಖರ್ಚರ ನಾವ್ ನೋಡ್ಕೋಬೇಕಲ್ರಿ, ಮಕ್ಳು ಯಾರು ನೋಡಂಗಿಲ್ರಿ ಈಗಿನ ಕಾಲದಾಗ.
ಲಕ್ಷ್ಮಿ ದುಡ್ಡು ನಿಮ್ಗೆ ಬರ್ತಾ ಇದೆಯಾ?
ಬರ್ತಾ ಇದೆ ಅಂತಂದ್ ಕೇಳಿ ಈಗ ಬಂದೈತೆ ಅನ್ನಕತ್ತಾರಲ್ರಿ. ಚಾಲು ಇಲ್ಲ, ಬರ್ತೈತೆ ಹಾಕ್ತಾರೆ ಅಂತಾರ, ಏನೂ ಇಲ್ಲ, ಅದ್ರ ವಿಷಯನೇ ಇಲ್ಲ, ಗೊತ್ತನೇ ಆಗವಲ್ತು. ನಾವು ದುಡ್ಕೊಂಡ್ ತಿನ್ನೋರು, ಕೆಲ್ಸಕ್ಕೆ ಹೋಗೋರು, ಮತ್ ನಮಗ ಅದು ಬರ್ತೈತಂತ ಎಷ್ಟು ಅನುಕೂಲ ಇತ್ತು. ಅದ ಅನುಕೂಲ ಇರಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಯಾವ ಮಕ್ಕಳನ್ನ ಆಡೋದಿಲ್ಲ, ಮಾಡೋದಿಲ್ಲ. ನಮ್ಗ ಅದ್ರಲ್ಲಿದ್ದ ಎಷ್ಟೋ ಸಹಾಯ ಆಯ್ತು. ನಾವು ಚಲೋ ಆತು ಬೇಷ್ ಅಂತ ನಾವು ಫ್ರೀ ಬಸ್ಗೆ ಅದಕ್ಕೆ ಅಡ್ಡಾಡ್ತೀವಿ. ಮತ್ತೆ ಏನ್ ಮಾಡೋದ್ರಿ? ಹಿಂಗಾಗಿ ನಮ್ ಕೈಯಾಗ ದುಡ್ಡು ಏನೋ ಇರ್ತೈತೆ ಅಂತ ವಾಪರ್ಸ್ಕೊಂತೀವಿ, ಏನೇ ಮಾಡ್ತೀವಿ ಹುಡುಗರಿಗೆ ಹಂಗೆ ಅಂತ. ಮತ್ತೆ ಅದನ್ನು ಇಲ್ಲ ಅಂದ್ರೆ ಹೆಂಗ್ರಿ? ಅದಕ್ಕೆ ತರಾಸ್ ಆಗ್ತೈತಲ್ಲ.
ಎಷ್ಟು ತಿಂಗಳಾಯ್ತು ಮೇಡಮ್?
ಈಗ ಬರ್ತಾ ಇದ್ದು ಒಂದ್ 7-8 ತಿಂಗಳು, 3 ತಿಂಗಳು ಏನೋ ಆತ್ರಿ ಬರಕತ್ತಿಲ್ಲ ಅಂತ.
ಗೃಹಲಕ್ಷ್ಮಿ 1 ರೂಪಾಯಿನೂ ಬಂದಿಲ್ಲ.
ಒಂದ್ ಏನು ಬಂದೇ ಇಲ್ಲ ರೀ. ಹಿಂಗಾಗಿ ನಮ್ಗ ಅದ್ರ ಮ್ಯಾಗ ಬೇರೆ ಇರೋದಲ್ಲ, ಅದನ್ನೇ ಇಲ್ಲ ಅಂದ್ರೆ ಹೆಂಗ ಅಂತಂದು ತರಾಸು.
ಫಸ್ಟಿಗೆಲ್ಲ ಬಂದೈತ್ರಿ. ಈ 3-4 ತಿಂಗಳ ಆಯ್ತು ಗೃಹಲಕ್ಷ್ಮಿ ಯೋಜನೆ ಬಂದಿಲ್ಲ. ಸೊ ಅದ ಬರ್ಲಾರ್ದಕ್ಕ ಎಷ್ಟೋ ಮಹಿಳೆಯರ್ಗ ಕೆಲವೊಂದ್ ಅನಾನುಕೂಲ ಆಗ್ಯಾವ. ಯಾಕಂದ್ರ ಕೆಲವೊಂದು ಬಡ ಕುಟುಂಬದಲ್ಲಿರುವಂತ ಮಹಿಳೆಯರು ಇದ್ದಾರ, ಅದರಿಂದ ಸಹ ತಮ್ಮ ಮಕ್ಕಳದು ತಮ್ಮ ಉಪಜೀವನ ನಡೀತದ. ಕೆಲವೊಂದ್ ಮನಿಯೊಳಗ ಗಂಡಸರು ಇದ್ರು ಕೂಡ ದುಡ್ಯಾಕ್ ಹೋಗೋದಿಲ್ಲ. ಅಂತ ಕಠಿಣ ಪರಿಸ್ಥಿತಿಯಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹೆಣ್ಮಕ್ಳಿಗೆ ಬಹಳ ಉಪಯೋಗ ಆಗೈತಿ. ಸೊ ಸರ್ಕಾರದವರು ಈಗ ಕಳೆದ 3-4 ತಿಂಗಳಿಂದ ಬರ್ತಾ ಇಲ್ಲ ಈ ಗೃಹಲಕ್ಷ್ಮಿ ಯೋಜನೆ. ಅದಕ್ಕ ಈ ರೀತಿ ಬಡತನ ಪರಿಸ್ಥಿತಿಯಲ್ಲಿರುವಂತ ಮಹಿಳೆಯರಿಗೆ ಆದಷ್ಟು ಸರಳವಾಗಿ ಈ ಒಂದು ಯೋಜನೆ ಅವ್ರ ಕೈ ತಲುಪುದಾದ್ರೆ ಎಷ್ಟೋ ಜನ ಮಹಿಳೆಯರಿಗೆ ಇದು ಒಂದು ಅನುಕೂಲ ಆಗ್ತದಂತೇಳಿ ನಮ್ದು ಅಭಿಪ್ರಾಯ.
ಗೃಹಲಕ್ಷ್ಮಿ ಯೋಜನೆ ನಿಮಗೆ ಬರ್ತಾ ಇದೆಯಾ ಅಥವಾ ಇಲ್ವಾ? ಅದ್ರ ಬಗ್ಗೆ ಏನ್ ಹೇಳೋದು?
ಸರ್, ಗೃಹಲಕ್ಷ್ಮಿ ಯೋಜನೆ ಇವಾಗ ಸ್ಟಾಪ್ ಆಗಿದೆ 2 ತಿಂಗಳಿಂದ. ಆಮೇಲೆ ಸರ್ಕಾರದವರು ಬಸ್ ಫ್ರೀ ಮಾಡೋದು, ಸೊ ಅದರಿಂದ ಹೆಣ್ಮಕ್ಳಿಗೆ ಎಷ್ಟೋ ಉಪಯೋಗ ಆಯಿತು. ಆದರೆ ಅದೇ ಹೆಣ್ಮಕ್ಳಿಗೆ ಕೆಲ್ಸಕ್ಕೆ ಹೋಗೋಕೆ ಎಷ್ಟೋ ಹೆಲ್ಪ್ ಆಯಿತು. ಆಮೇಲೆ ಬಡವರಿಗೆ ಎಷ್ಟೋ ಹೆಲ್ಪ್ ಆಯ್ತು ಅದರಿಂದ. ಅದು ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತ ವಿನಂತಿ.
ಎಷ್ಟು ತಿಂಗಳಾಯ್ತು ಬರ್ಲಾರ್ದೆ?
2 ಮಂತ್ಸ್ ಆಯ್ತು ಸರ್ ಇವಾಗ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.